ಮೈಸೂರಿಗೆ ಸಮೀಪವಿರುವ ಒಂದು ಸಣ್ಣ ಹಳ್ಳಿಯಲ್ಲಿ ಲಕ್ಷ್ಮಿ ಎಂಬ ಮಹಿಳೆ ವಾಸಿಸುತ್ತಿದ್ದಳು. ಆಕೆಯ ಗಂಡ ಸರ್ಕಾರಿ ನೌಕರನಾಗಿದ್ದರೂ ಕುಟುಂಬದ ಖರ್ಚುಗಳು ಯಾವಾಗಲೂ ಹೆಚ್ಚಾಗಿರುತ್ತಿದ್ದವು. ಶಾಲಾ ಶುಲ್ಕ, ಮನೆ ಸಾಲದ ಕಂತುಗಳು ಮತ್ತು ದಿನಸಿ ಸಾಮಾನುಗಳು ಎಲ್ಲವೂ ಸೇರಿ ತಿಂಗಳ ಕೊನೆಯಲ್ಲಿ ಯಾವುದೇ ಹಣ ಉಳಿಯುತ್ತಿರಲಿಲ್ಲ. ಒಂದು ದಿನ ಫೇಸ್ಬುಕ್ನಲ್ಲಿ ಸ್ಕ್ರಾಲ್ ಮಾಡುವಾಗ ಲಕ್ಷ್ಮಿ "ನಿಮ್ಮ ಮೊಬೈಲ್ನಿಂದ ಆದಾಯ ಗಳಿಸಿ" ಎಂಬ ಶೀರ್ಷಿಕೆಯ ವಿಡಿಯೋವನ್ನು ನೋಡಿದಳು. ಅದು ನೇರ ಮಾರಾಟದ ಬಗ್ಗೆ ಇತ್ತು. ಮೊದಲಿಗೆ ಆಕೆಗೆ ಅರ್ಥವಾಗಲಿಲ್ಲ, ಆದರೆ ಆಕೆಯ ಕುತೂಹಲವು ಸಂಪೂರ್ಣ ವಿಡಿಯೋವನ್ನು ನೋಡುವಂತೆ ಮಾಡಿತು.
ಭಾಷಣಕಾರರು ವಿವರಿಸಿದರು, ನೀವು toothpaste, shampoo, soap, coffee, tea ಮುಂತಾದ ದಿನಬಳಕೆಯ ವಸ್ತುಗಳನ್ನು ಖರೀದಿಸುತ್ತೀರಿ. ಆದರೆ ಯಾರಿಗೆ ಲಾಭ? ಕಂಪನಿಗಳಿಗೆ. ನೇರ ಮಾರಾಟದಲ್ಲಿ ನೀವು ಗ್ರಾಹಕರು ಮತ್ತು ಉದ್ಯಮಿ ಕೂಡ.
ಇದನ್ನು ಕೇಳಿದ ತಕ್ಷಣ ಲಕ್ಷ್ಮಿಯ ಮನಸ್ಸಿನಲ್ಲಿ ಒಂದು ಅದ್ಭುತ ಕಲ್ಪನೆ ಹೊಳೆಯಿತು. ಅವಳು ವಿಶ್ವಾಸಾರ್ಹ ನೇರ ಮಾರಾಟ ಕಂಪನಿಯನ್ನು ಸೇರಿಕೊಂಡಳು, ತರಬೇತಿ ಪಡೆದಳು ಮತ್ತು ಆನ್ಲೈನ್ ಸಭೆಗಳಲ್ಲಿ ಭಾಗವಹಿಸಿದಳು. ಮನೆ ಕೆಲಸ ಮುಗಿಸಿದ ನಂತರ ಅವಳು ತನ್ನ ಮೊಬೈಲ್ ಮೂಲಕ ಸ್ನೇಹಿತರಿಗೆ ಉತ್ಪನ್ನಗಳನ್ನು ಪರಿಚಯಿಸಲು ಪ್ರಾರಂಭಿಸಿದಳು.
ಮೊದಲಿಗೆ ಆರ್ಡರ್ಗಳು ಚಿಕ್ಕದಾಗಿದ್ದವು, ಆದರೆ ಅವಳ ಉತ್ತಮ ಸೇವೆ, ವಿಶ್ವಾಸಾರ್ಹತೆ ಮತ್ತು ಆತ್ಮೀಯ ನಗು ಅವಳ ಗ್ರಾಹಕರ ಸಂಖ್ಯೆಯನ್ನು ಹೆಚ್ಚಿಸಲು ಸಹಾಯ ಮಾಡಿತು.
ಒಂದು ತಿಂಗಳಲ್ಲಿ ಅವಳು 3,000 ರೂಪಾಯಿ ಗಳಿಸಿದಳು. ಮುಂದಿನ ತಿಂಗಳು 7,000 ಮತ್ತು ಮೂರನೇ ತಿಂಗಳಲ್ಲಿ 12,000. ಈಗ ಅವಳು ಮನೆಯಿಂದಲೇ ಗಳಿಸುತ್ತಾಳೆ, ತನ್ನ ಮಕ್ಕಳನ್ನು ನೋಡಿಕೊಳ್ಳುತ್ತಾಳೆ ಮತ್ತು ಇತರ ಮಹಿಳೆಯರಿಗೆ ತರಬೇತಿ ನೀಡಲು ತನ್ನ ಮೊಬೈಲ್ ಅನ್ನು ಬಳಸುತ್ತಾಳೆ. ಇಂದು ಲಕ್ಷ್ಮಿ ತನ್ನ ಗ್ರಾಮದ ಅನೇಕ ಮಹಿಳೆಯರಿಗೆ ಮಾದರಿಯಾಗಿದ್ದಾಳೆ.
ಅವಳು ಹೇಳುತ್ತಾಳೆ, ಸ್ವಾವಲಂಬನೆ ಕೇವಲ ಒಂದು ಉದ್ಯೋಗವಲ್ಲ, ಅದು ಆತ್ಮವಿಶ್ವಾಸ. ನನ್ನ ಮೊಬೈಲ್ ನನ್ನ ಕೈಯಲ್ಲಿತ್ತು, ಆದರೆ ಮೊದಲು ನಾನು ಒಂದು ಕನಸನ್ನು ಹಿಡಿದುಕೊಂಡೆ.
ನೇರ ಮಾರಾಟ ಕೇವಲ ಒಂದು ವ್ಯವಹಾರವಲ್ಲ, ಇದು ಮಹಿಳೆಯರಿಗೆ ಸ್ವಯಂ ಉದ್ಯೋಗ, ಗೌರವ ಮತ್ತು ಆರ್ಥಿಕ ಸ್ವಾತಂತ್ರ್ಯಕ್ಕೆ ಒಂದು ಮಾರ್ಗವಾಗಿದೆ. ಗ್ರಾಹಕನಿಂದ ಉದ್ಯಮಿಯಾಗುವ ಅವಕಾಶ, ಮನೆಯಿಂದ ನಿಮ್ಮ ಮೊಬೈಲ್ ಬಳಸಿ. ಇದು ನಿಜವಾದ ಸ್ಮಾರ್ಟ್ ವರ್ಕ್ ಫ್ರಮ್ ಹೋಮ್. ನಿಮ್ಮ ಮೊಬೈಲ್ನೊಂದಿಗೆ ನೀವು ಸಹ ಹೊಸ ಜೀವನವನ್ನು ಪ್ರಾರಂಭಿಸಬಹುದು. ಇಂದು ನೇರ ಮಾರಾಟದ ಮಾರ್ಗವನ್ನು ಆರಿಸಿ.